Hi friends, welcome back to my YouTube channel. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತಿನ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎದ್ದು ಮನೆ ಮುಂದೆ ಹೊಸಲಿಗೆಲ್ಲ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಟು ಮನೆಯೆಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊ ಬರ್ತಾಯಿದ್ದೀನಿ. ಇದು ಊರಲ್ಲಿರೋ ವಿಡಿಯೋ ನಾನು ಮಾಡ್ತಾಯಿರೋದು. ಊರಿಗೆ ಬಂದು ಆವಾಗಲೇ ಒಂದು ಮಂತ್ ಆಯಿತು, ರಜಾ ಕೊಟ್ಟರಲ್ಲ ಮಕ್ಕಳಿಗೆ, ಆವತ್ತೇ ನಾವು ಊರಿಗೆ ಬಂದ್ವಿ. ಊರಿಗೆ ಬಂದು ಗುರುಪ್ರವೇಶ ಎಲ್ಲ ಮುಗಿಸಿ ಆಯಿತು. ಮನೆಯದೆಲ್ಲ ಗುರುಪ್ರವೇಶ ಆಗಿದೆ. ಗುರುಪ್ರವೇಶದ ವೀಡಿಯೋ ಮಾಡಿಲ್ಲ ನಾನು. ಏನಕ್ಕೆ ಮಾಡಿಲ್ಲ ಅಂದರೆ ಒಬ್ಬರೂ ಫೋನ್ ಇಟ್ಕೊಂಡು ವೀಡಿಯೋ ಮಾಡಿಕೊಡ್ಲೇ ಇಲ್ಲ ನನಗೆ. ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದರು, ಇನ್ಯಾರು ವೀಡಿಯೋ ಮಾಡ್ತಾರೆ? ನನಗೂ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ, ಅದಕ್ಕೆ ವೀಡಿಯೋ ಮಾಡಿಲ್ಲ ನಾನು. ಇದು ಫೋಟೋಗ್ರಾಫರ್ ಅವರು ವೀಡಿಯೋ ಮಾಡೋಕ್ಕೆಲ್ಲ ಕರೆಸಿದ್ದೀವಲ್ವ, ಅವ್ರ ಹತ್ರ ಇದೆ ಅನಿಸುತ್ತೆ, ಕೇಳಬೇಕು. ಕೊಟ್ಟರೆ ಅವರೇನಾದರೂ ವೀಡಿಯೋ ಕೊಟ್ಟರೆ ನಾನು ಗುರುಪ್ರವೇಶದ ವೀಡಿಯೋನೂ ಹಾಕ್ತೀನಿ. ಇಲ್ಲಿ ಊರಲ್ಲಿ ಗುರುಪ್ರವೇಶ ಎಲ್ಲ ಮುಗಿಸಿ ಆದಮೇಲೆ ಆವಾಗಲೇ ಒಂದು ಮಂತ್ ಆಯಿತು ಗುರುಪ್ರವೇಶ ಆಗಿ. ಆವತ್ತಿಂದ ವೀಡಿಯೋ ಹಾಕೋಕ್ಕೆ ಟೈಮ್ ಸಿಕ್ಕಿಲ್ಲ ನನಗೆ. ಏನಕ್ಕೆ ಟೈಮ್ ಸಿಕ್ಕಿಲ್ಲ ಅಂದರೆ ಟ್ರೈಪೋಡು ಊರಲ್ಲೇ ಮರ್ತು ಬಂದಿದ್ದೀನಿ. ಟ್ರೈಪೋಡ್ ಇಲ್ಲ ಅಂದರೆ ವೀಡಿಯೋ ಮಾಡೋಕ್ಕೂ ಆಗಲ್ಲ. ಯಾರಾದರೂ ಮಾಡಿಕೊಡೋರಿದ್ದರೆ ವೀಡಿಯೋ ಮಾಡ್ಬೋದು, ಇಲ್ಲಾಂದರೆ ಮಾಡೋಕ್ಕಾಗಲಿಲ್ಲ. ಇವತ್ತು ಯಾರು ಮಾಡಿಕೊಡ್ತಾ ಇದ್ದಾರೆ ಅಂದರೆ ನಮ್ಮ ನಾದಿನಿಯವರ ಮಗಳು, ನಮ್ಮ ಯಜಮಾನ್ರವ್ರ ತಮ್ಮನ ಮಗಳು ಊರಲ್ಲೇ ಇದ್ದಾಳಲ್ವ, ಅದಕ್ಕೆ ವೀಡಿಯೋ ಮಾಡಿಕೊಡ್ಸು ಸೌಜು ಅಂದೆ. ಅದಕ್ಕೆ ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಎಡಿಟಿಂಗ್ ಮಾಡ್ತಾಯಿದ್ದೀನಲ್ವ, ಇಲ್ಲೇ ಪಕ್ಕದಲ್ಲಿ ಕುತ್ಕೊಂಡು ನಗಾಡ್ತಾ ಇದ್ದಾಳೆ ಸೌಜು. Hosa maneyalli ಮೊದಲನೇ ವಿಡಿಯೋ ಹಾಕ್ತಾ ಇರೋದು ನಾನು. ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತಾ ಇಲ್ವಾ ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ. ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಬೆಳಗ್ಗೆನೆ. ಇವತ್ತೆಲ್ಲ ಕಳಸ ಎಲ್ಲ ತೆಗೆದು ಪೂಜೆ ಮಾಡಬೇಕಲ್ವ, ನಾವು ಸತ್ಯನಾರಾಯಣ ಪೂಜೆ ಮಾಡಿಸಿದ್ದೀವಿ, ಅದಕ್ಕೆ ಡೈಲಿ ಪೂಜೆ ಮಾಡಬೇಕಂತೆ. ಅದಕ್ಕೆ ಬೆಳಗ್ಗೆನೇ ಎದ್ದು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ವಿಡಿಯೋ ಮಾಡಿ ತುಂಬ ದಿನ ಆಯ್ತಲ್ವ, ಅದಕ್ಕೆ ವಾಯ್ಸ್ ಒಂಥರ ಗಾಬರಿ ಗಾಬರಿ ಥರ ಬರ್ತಾಯಿದೆ. ನಮ್ಮ ಮನೆ ಹೇಗಿದೆ ಏನು ಅಂತ ನಾನು ನೆಕ್ಸ್ಟ್ ವೀಡಿಯೋ ಮಾಡಬೇಕು ಅಂದರೆ ಹೋಮ್ ಟೂರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡಬೇಕಾ ಅಂತ ನೋಡೋಕೆ ಇಷ್ಟ ಇದ್ದರೆ ನಿಮಗೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೋಮ್ ಟೂರ್ ಮಾಡಿ ಹಾಕ್ತೀನಿ, ಯಾವ ಥರ ಇದೆ ಮನೆಯೆಲ್ಲ, ಯಾವ ಥರ ಇದು ಮಾಡಿಸಿದ್ದೀವಿ ಅಂತ ತೋರಿಸ್ತೀನಿ ನಿಮಗೆ.
TV ಹತ್ರ ಎಲ್ಲ ಗಾಜಿನ ಟೈಪ್ ಮಾಡಿಸಿದ್ದೀವಿ, ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದಿನ ಕ್ಲೀನ್ ಮಾಡಿಲ್ಲ ಅಂದರೆ ಸ್ವಲ್ಪ ಧೂಳು ಡಸ್ಟ್ ಥರ ತುಂಬಿಕೊಳ್ಳುತ್ತೆ, ಎಲ್ಲ ಗಲೀಜು ಗಲೀಜು ಥರ ಕಾಣಿಸುತ್ತೆ. ಹೊಸ ಮನೆ ಅಲ್ವಾ, ಅದಕ್ಕೆ ಇವಾಗ ಚೆನ್ನಾಗಿ ಇಟ್ಕೋಬೇಕು ಅಂತ ಆಸೆ ಇರುತ್ತೆ. ಕೆಲಸ ಮಾಡಿ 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 ಬೇಜಾರಾದಾಗ ಯಾವಾಗಲೂ ಕ್ಲೀನ್ ಮಾಡಬೇಕಲ್ಲ ಅನಿಸುತ್ತೆ. ಇದು ಹೊಸ ಮನೆ ಅಂತ ಗಲೀಜಾಗುತ್ತೆ ಗಲೀಜಾಗುತ್ತೆ ಅಂತ ಆಗುತ್ತೆ ಅಂತ ಕೆಲಸ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಅದೆಲ್ಲ ಆದಮೇಲೆ ಸೋಫಾ ಕವರ್ಸ್ ಎಲ್ಲ ಆ ಕಡೆ ಇಟ್ಟಿದ್ದೆ, ಎಲ್ಲ ಕ್ಲೀನ್ ಮಾಡಿ ಇವಾಗೆಲ್ಲ ಜೋಡಿಸ್ತಾ ಇದ್ದೀನಿ. ಕೆಲಸ ಒಂದು ಮುಗಿದ್ರೆ ನನಗೂ ಒಂಥರ. ಎಲ್ಲ ಕ್ಲೀನ್ ಮಾಡ್ಕೊ ಬಂದಿದ್ದಾಯಿತು. ಇವಾಗ ಮನೆಯೆಲ್ಲ ಗುಡಿಸ್ತಾ ಇದ್ದೀನಿ. ಮನೆಯೆಲ್ಲ ಕ್ಲೀನ್ ಆದಮೇಲೆ ಮನೆ ಒರೆಸ್ಬೇಕು. ಗುಡಿಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಮನೆ ಒಂದು ಇದೇನು ಒರೆಸಿದ್ರೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಯುತ್ತೆ. ಮತ್ತು ಇನ್ನು ಇದು ಗಿಫ್ಟ್ಗಳು ಹಾಕಿದ್ರಲ್ಲ, ಇನ್ನೂ ಸ್ವಲ್ಪ ಹಂಗೆ ಇಟ್ಟಿದ್ದೀವಿ, ಇನ್ನು ಏನೂ ಜೋಡಿಸಿಲ್ಲ, ಅವೆಲ್ಲ ಜೋಡಿಸ್ಬೇಕು. ನಾನು ವೀಡಿಯೋ ಗುರುಪ್ರವೇಶದ ವೀಡಿಯೋ ಏನು ಗಿಫ್ಟ್ ಬಂದಿತ್ತು ಅವೆಲ್ಲ ತೋರಿಸೋಣ ಅಂದರೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ಗುರುಪ್ರವೇಶ ಆದಮೇಲೆ ಟೈಮ್ ಸಿಗಲಿಲ್ಲ, ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಜೋಡಿಸ್ಕೊಂಡು ಮಾಡೋದೇ ಆಯಿತು.
ಏನೇನು ಗಿಫ್ಟ್ಸ್ ಹಾಕಿದ್ರು ಅಂತ ನಾನು ಹೋಮ್ ಟೂರ್ ಮಾಡ್ತೀನಲ್ವ, ಆವಾಗ ನಿಮಗೆ ತೋರಿಸ್ತೀನಿ ಏನೇನು ಗಿಫ್ಟ್ ಬಂದಿತ್ತು ಅಂತ. ಮನೆಯೆಲ್ಲ ಕ್ಲೀನ್ ಆಯಿತು. ಮನೆಯೆಲ್ಲ ಕ್ಲೀನ್ ಆದಮೇಲೆ ಎಲ್ಲ ದೇವ್ರ ಸಾಮಾನೆಲ್ಲ ತೆಗಿತಾ ಇದ್ದೀನಿ. ಕಳಸ ಎಲ್ಲ ತೊಳಿಬೇಕಲ್ವ. ನಾನು ಒಂದು ಸೋಮವಾರ ಇಲ್ಲಾಂದರೆ ಗುರುವಾರ ಕಳಸ ಎಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ. ನಮ್ಮ ರೇಣಿತಾ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಏನು ಮಾಡ್ತಾಯಿದೆ ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದಾಳೆ. ಇವಳು ನಮ್ಮ ಯಜಮಾನ್ರನ್ನ ತಂಗಿ ಮಗಳು ರೇಣಿತಾ ಅಂತ. ಇವಾಗ ವೀಡಿಯೋ ಮಾಡಿಕೊಡ್ತಾ ಇರೋದು ನಮ್ಮ ನಾದಿನಿ ಮಗಳು ಸೌಜು ಅಂತ. ಎಷ್ಟೊಂದು ನಗಾಡ್ತಾಳೆ, ವೀಡಿಯೋ ಮಾಡ್ತಾಯಿದ್ರು ನಗಾಡ್ತಾನೇ ಇರ್ತಾಳೆ. ವೀಡಿಯೋ ಮಾಡ್ಕೊಂಡು ನಗಾಡ್ತಾಯಿದ್ಲು. ಏನು ಮಾಡಬೇಕು, ಇದು ಮಾಡಬೇಕಾ ಇದು ಮಾಡಬೇಕಾ ಅಂತ ಗೊತ್ತಾಗೋದೇ ಇಲ್ಲ ಅವಳಿಗೆ. ಕೇಳ್ಕೊಂಡು ಕೇಳ್ಕೊಂಡು ಏನೋ ಒಂಚೂರು ಮಾಡಿಕೊಡ್ತಾಳೆ. ಟ್ರೈಪೋಡ್ ಇಲ್ಲ ಅಂತ ಕೇಳಿದ್ದಕ್ಕೆ ವೀಡಿಯೋ ಮಾಡಿಕೊಡ್ತಾ ಇದ್ದಾಳೆ. ಅವಳು ಹೋಗ್ತಾಳೆ, ರಜೆ ಇತ್ತಲ್ಲ ಅಂತ ಬಂದು ಊರಲ್ಲಿದ್ದಾಳೆ. ಅವಳು ಇರೋದಕ್ಕೆ ನಂಗೆ ವೀಡಿಯೋ ಮಾಡೋಕ್ಕೆ ಸರಿ ಆಯಿತು. ಇವಾಗ ಕಲಸ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಸಾಮಾನೆಲ್ಲ ತೊಳಿಬೇಕು. ಅದೊಂದು ತೊಳೆದ್ರೆ ಇನ್ನು ಇದು ನಾಷ್ಟ ಮಾಡಬೇಕು. ನಾಷ್ಟ ಇನ್ನೂ ಏನೂ ಮಾಡಿಲ್ಲ ನಾನು ತಿಂಡಿ.
ಮೊದಲು ಪೂಜೆ ಮುಗಿಸಿ ಆಮೇಲಿಂದ ತಿಂಡಿ ಮಾಡೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಈ ಕಡೆ ಬಂದರೆ ಇಬ್ಬರು ಆಟ ಆಡ್ಕೊತಾ ಇದ್ದಾಳೆ, ಆಟ ಆಡ್ತಾ ಇದ್ದಾಳೆ. ಜೋಕಾಲಿ ಹಾಕಿದ್ದೀವಲ್ಲ, ಅದರಲ್ಲಿ ಕುತ್ಕೊಂಡು ಆಟ ಆಡ್ಕೊತಾ ಇದ್ದಾಳೆ.
ಆಟಾಡ್ಕೊತಾ ಇದ್ರು ಅದ್ರಲ್ಲಿ.
ಇಬ್ಬರು ಕುತ್ಕೊಂಡು ಆಟ ಆಡ್ಕೊತಾ ಇದ್ರು. ತುಂಬ ದಿನ ಆಯ್ತಲ್ವ ವೀಡಿಯೋ ಮಾಡಿ, ಅದಕ್ಕೆ ನಂಗೆ ತೆಲುಗು ಮಾತಾಡಿ ಮಾತಾಡಿ ಕನ್ನಡದಲ್ಲಿ ಎಡಿಟಿಂಗ್ ಮಾಡ್ತಾಯಿದ್ರೆ ಒಂಥರ ಬರ್ತಾಯಿದೆ ವಾಯ್ಸ್ ಎಲ್ಲ. ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತೆ ವೀಡಿಯೋ ಮಾಡ್ತಾ ಮಾಡ್ತಾ ಕಲಿತೀನಿ ಕನ್ನಡನ.
ಪೂಜೆ ಎಲ್ಲ ಕ್ಲೀನ್ ಮಾಡಿ ಹೂವೆಲ್ಲ ಇಟ್ಟು, ಊರಲ್ಲಿದ್ದೀನಲ್ವ, ಅದಕ್ಕೆ ಇಲ್ಲೇ ನಮ್ಮ ಮನೆ ಮುಂದೆಯೇ ಒಂದು ದಾಸವಾಳ ಗಿಡ ಇತ್ತು, ಅದರಲ್ಲಿ ಕಿತ್ಕೊಬಂದು ಹೂವೆಲ್ಲ ಇಟ್ಟು ಎಲ್ಲ ಪೂಜೆ ಎಲ್ಲ ಮುಗಿಸಿ ಆದಮೇಲೆ ಮತ್ತೆ ನಾನು ವೀಡಿಯೋ ಮಾಡಲಿಲ್ಲ. ಸ್ವಲ್ಪ ಮನೆ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದಕ್ಕೆ ತುಂಬ ಟಯರ್ಡಾಗಿತ್ತು ಅಂತ ಮತ್ತೆ ವೀಡಿಯೋ ನಾನು ಕಂಟಿನ್ಯೂ ಮಾಡೋಕ್ಕೋಗಲಿಲ್ಲ. ಮತ್ತೆ ನೈಟು ವೀಡಿಯೋ ಶುರು ಮಾಡಿದೆ. ಆ ಸೌಜು ಎಲ್ಲಿಗೋ ಹೋಗಿದ್ಲು, ವೀಡಿಯೋ ಮಾಡ್ಕೊಡೋಕ್ಕೆ ಇರಲಿಲ್ಲ ಅಂತ ವರಿಣಿತ ಮಾಡ್ತಾಯಿದ್ದಾಳೆ. ಅವಳಿಗೆ ಗೊತ್ತೂ ಇಲ್ಲ ಏನೂ ಇಲ್ಲ ವೀಡಿಯೋ ಹೆಂಗೆ ಮಾಡಬೇಕು ಅಂತ. ಅವಳಿಗೂ ಹೇಳ್ಕೊಟ್ಟು ಮಾಡಿದೆ. ಆಮೇಲಿಂದ ಸೌಜು ಬಂದಳು, ಅವಳೇ ವೀಡಿಯೋ ಮಾಡ್ಕೊಡ್ತೀನಿ ಕೊಡು ಅಂತ ಮಾಡ್ತಾಯಿದ್ದಾಳೆ. ಬೆಳಗ್ಗೆನೇ ಒಂದು ಟೈಮ್ ನೀರು ಹಾಕಿದ್ದೆ, ತುಂಬ ಬಿಸಿಲಲ್ವಾ, ಅದಕ್ಕೆ ಒಂಥರ ಗಿಡ ಎಲ್ಲ ಒಂಥರ ಬಾಡೋಗಿತ್ತು. ಮತ್ತು ಅದಕ್ಕೆಲ್ಲ ನೀರು ಹಾಕೋಣ, ಒಂದು ಟೈಮಲ್ಲಿ 2 ಟೈಮ್ಸ್ ನೀರು ಹಾಕಿದ್ರೆ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಹಾಕಿರೋದಲ್ವ, ಗೃಹಪ್ರವೇಶ ಇನ್ನೇನು 2 ದಿನ ಇತ್ತು ಅಂದಾಗ ಹಾಕಿದ್ದು ಗಿಡಗಳು, ಅದಕ್ಕೆ ಒಂಥರ ಬಾಡೋಗಿತ್ತು ಅಂತ ಅದಕ್ಕೆಲ್ಲ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕುವಾಗ ನಮ್ಮ ಇದು ಹಳ್ಳಿ ಅಲ್ವಾ, ನೀರು ಹಾಕ್ತಾಯಿದ್ದೀನಿ. ನಮ್ಮ ನಾದಿನಿ ಅವರು ಬಂದರು, ನಿಂತ್ಕೊಂಡು ಮಾತಾಡ್ತಾಯಿದ್ರು ಯಾರ್ದೋ ಜೊತೆ. ಹುಡುಗ ಹಿಂಗಾಡ್ತಾನೆ ಹಂಗಾಡ್ತಾನೆ ಅಂತ ಯಾವಾಗಲೂ ಬರ್ತಾನೆ ಅವನು, ಆಟಾಡ್ಕೊತಾನೆ ಇರ್ತಾನೆ, ಚೆನ್ನಾಗಿದೆ, ತುಂಬ ಒಳ್ಳೆಯ ಹುಡುಗ. ಆಟಾಡ್ಕೊತಾ ಇದ್ರು. ಅವ್ರ ಅಜ್ಜಿ ಊಟ ಮಾಡಿಸ್ಬೇಕು ಅಂತ ನಮ್ಮನೆ ಹತ್ರ ಬಂದರು, ಊಟ ಮಾಡಿಸ್ಕೊಂಡು ಆ ಹುಡುಗನಿಗೆ. ನಾವು ಹಂಗೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೀವಿ. ಮತ್ತು ನಾನು ಗಿಡಕ್ಕೆಲ್ಲ ನೀರು ಹಾಕಿ ಆಮೇಲಿಂದ ಅಡುಗೆ ಏನೂ ಮಾಡಿರಲಿಲ್ಲ. ಇನ್ನು ನಾನು ನೈಟ್ ಟೈಮ್ಗೆ ಅಡುಗೆ ಮಾಡಿರಲಿಲ್ಲ. ನಾನು ಒಬ್ಬಳೇ ಅಲ್ವಾ, ವೀಕ್ಷಿತರು ಅಂತೂ ಅಲ್ಲಿ ಊರಿಗೆ ಹೋಗಿದ್ದಾರೆ ಧಾರವಾಡಕ್ಕೆ. ಸ್ವಲ್ಪ ಏನೋ ಸ್ಕೂಲ್ದು ಇದು ಎಕ್ಸಾಮ್ ಆಯ್ತಲ್ವ, ಅದಕ್ಕೆ ಇದೇನೋ ಕೊಡಬೇಕು. ಸ್ಕೂಲೆಲ್ಲ ಮುಗ್ದಾದಮೇಲೆ ನಾವು ಆವತ್ತು ಎಕ್ಸಾಮ್ ಮುಗ್ದಿದ್ದ ಹಿಂದಿನ ದಿನವೇ ಊರಿಗೆ ಬಂದ್ವಿ. ಸ್ವಲ್ಪ ಗೃಹಪ್ರವೇಶದ ಕೆಲಸ ಇತ್ತು ಅಂತ ಊರಿಗೆ ಬಂದಿದ್ವಿ. ಅದಕ್ಕೆ ಇನ್ನೂ ರಿಸಲ್ಟು ಅವ್ರದ್ದು ನೋಡಿರಲಿಲ್ಲ ನಾವು, ಫೋನಿಗೂ ಕಳಿಸಿಲ್ಲ ಅವರು. ಅದಕ್ಕೆ ವೀಕ್ಷಿತ್ನ ಧ್ರುವನ್ನ ಕರ್ಕೊಂಡು ಊರಿಗೆ ಹೋಗಿದ್ದಾರೆ, ರಿಸಲ್ಟ್ ನೋಡ್ಕೊಬರ್ತೀನಿ ಅಂತ. ಅದಕ್ಕೆ ಸ್ವಲ್ಪ ಟಮಟೆ ಹಣ್ಣು ಹಾಕಿ ಸಾರು ಮಾಡ್ತಾಯಿದ್ದೀನಿ. ಸಾರು ಮಾಡಿ ರೈಸ್ ಮಾಡಿದ್ರೆ ನೈಟು ಸರಿಯಾಗುತ್ತೆ, ಲೈಟಾಗಿದ್ದರೆ ಊಟ ಸರಿಯಾಗುತ್ತೆ ಅಂತ ಮಾಡ್ತಾಯಿದ್ದೆ. ಮತ್ತು ನಾನು ಊಟ ಎಲ್ಲ ಆದಮೇಲೆ ವೀಡಿಯೋ ಮಾಡಿರಲಿಲ್ಲ. ಸ್ವಲ್ಪ ಇದೇನದು ವಾಟರ್ ಮಿಲನ್ ಇತ್ತು, ಅದು ಸ್ವಲ್ಪ ಕಟ್ ಮಾಡಿಕೊಂಡು ಸ್ವಲ್ಪ ರೈಸು ತಿಂದಾದಮೇಲೆ ವಾಟರ್ ಮಿಲನ್ ತಿಂದರೆ ಆಗುತ್ತೆ ಅಂತ. ಬಿಸಿಲು ತುಂಬ, ಬಿಸಿಲಿಗೆ ತುಂಬ ದಾಹ ಆಗುತ್ತೆ, ಏನಾದರೂ ಹಣ್ಣು ತಿಂತಾಯಿದ್ರೆ ಚೆನ್ನಾಗಿರುತ್ತೆ ಅಂತ ವಾಟರ್ ಮಿಲನ್ ಈ ಟೈಮಲ್ಲಿ ವಾಟರ್ ಮಿಲನ್ ಇದ್ದರೆ ಚೆನ್ನಾಗಿರುತ್ತೆ. ಫ್ರೂಟ್ಸಲ್ಲೇ ಇದು ಸೀಸನ್ ಅಲ್ವಾ, ವಾಟರ್ ಮಿಲನ್ ಸೀಸನ್ ಅಲ್ವಾ, ಅದಕ್ಕೆ ಅದು ಇತ್ತು ಸ್ವಲ್ಪ ಅಂತ ಕಟ್ ಮಾಡಿಕೊಂಡು ಸಾರು, ಇದು ಟೊಮ್ಟೊ ಸಾರು ಆಯಿತು, ರೈಸು ಆಯಿತು. ಮತ್ತು ಹಿಂದಿನ ದಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಮತ್ತು ಇದು ದೇವ್ರು ಬಂದಿದ್ರು ನಮ್ಮ ಊರಿಗೆ, ದೇವ್ರನ್ನ ಕರ್ಕೊಬಂದಿದ್ರು ಆನೆಕೆರಮ್ಮ ಅಂತ. ಅದಕ್ಕೆ ಹೂವು ಮನೆ ಹತ್ರ ಬರುತ್ತಲ್ವ, ಅದಕ್ಕೆ ಹಣ್ಣು ಕಾಯಿ ಎಲ್ಲ ತಾಂಬೂಲ ಇದೇನು ಹಣ್ಣು ಕಾಯಿ ಎಲ್ಲ ಇಟ್ಟು ಬಳೆ ಇಟ್ಟು ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿ ಇಟ್ಕೊಂಡ್ರೆ ಸರಿಯಾಗುತ್ತೆ ಅಂತ ರೆಡಿ ಮಾಡ್ತಾಯಿದ್ದೀನಿ. ಕಾಯಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಯಿತು. ದೇವ್ರನ್ನ ಕರ್ಕೊಬಂದಿದ್ದಾರೆ ಆನೆಕೇರಮ್ಮ ಅಂತ. ಯುಗಾದಿ ಹಬ್ಬ ಕಳೆದ ಯುಗಾದಿ ಹಬ್ಬ ಆದಮೇಲೆ 2 ದಿವಸಕ್ಕೇನೋ ದೇವ್ರನ್ನ ಕರ್ಕೊಬರ್ತಾರೆ ನಮ್ಮೂರಲ್ಲಿ ಆನೆಕೇರಮ್ಮ ಅಂತ. ತುಂಬ ಚೆನ್ನಾಗಿತ್ತು. ಹಣ್ಣು ಕಾಯಿ ಎಲ್ಲ ಕೊಟ್ಟು ಎಲ್ಲ ಮಾಡಿ ಆಯಿತು. ಎಲ್ಲರ ಮನೆಗೂ ಒಂದೊಂದೇ ಮನೆಗೆ ಕರ್ಕೊಬರ್ತಾರೆ ಹಣ್ಣು ಕಾಯಿ ಮಾಡಿಸೋಕ್ಕೆ. ಚೆನ್ನಾಗಿತ್ತು ಮಾತ್ರ ಇದು ಯುಗಾದಿ ಹಬ್ಬ. ಯುಗಾದಿ ಹಬ್ಬಕ್ಕಿಂತ ನನಗೆ ದೇವ್ರು ಬರುತ್ತಲ್ವ ಊರಿಗೆ, ಅದೇ ತುಂಬ ಇಷ್ಟ ನೋಡೋಕ್ಕೆ. ಮಕ್ಕಳಿರಲಿಲ್ಲ, ಅವರೊಬ್ಬರು ಮಿಸ್ ಮಾಡಿಕೊಂಡ್ರು ನೋಡೋದು. ತುಂಬಾ ಖುಷಿ ಆಯಿತು ಮಾತ್ರ. ಎಲ್ಲಿ ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ. ಎಲ್ಲಿ ಚೆನ್ನಾಗಿದೆಯಾ, ಚೆನ್ನಾಗಿತ್ತ ದೇವರು ಅಂತ ಕಮೆಂಟ್ ಮಾಡಿ ತಿಳಿಸಿ ನನಗೆ.
ಮನೆ ಮನೆಗೂ ಕರ್ಕೊಂಡು ಹಣ್ಣು ಕಾಯಿ ಕೊಟ್ಟಾದಮೇಲೆ ಮೇನ್ ಊರಲ್ಲಿ ಸೆಂಟ್ರಲ್ಲಿ ಮೇನ್ ಸೆಂಟ್ರು ಊರಿಗೆ ಮಧ್ಯೆ ಇರುತ್ತಲ್ವ, ಅಲ್ಲಿ ನಿಲ್ಲಿಸ್ಕೊಂಡು ಇದು ಮಾಡ್ತಾರೆ. ಏನೋ ಅದು ಹೆಸ್ರು ಗೊತ್ತಾಗ್ತಾಯಿಲ್ಲ, ಚೆನ್ನಾಗಿರುತ್ತೆ, ನೀವೇ ನೋಡ್ತಾಯಿರಿ. ನನಗೆ ತುಂಬ ದಿನ ಆಯ್ತಲ್ವ ವೀಡಿಯೋ ಮಾಡಿ, ಏನು ಮಾತಾಡೋದು ಅಂತಲೇ ಗೊತ್ತಾಗ್ತಾಯಿಲ್ಲ, ವಾಯ್ಸೆಲ್ಲ ಒಂಥರ ಆಗ್ತಾಯಿದೆ. ಮಾಡ್ತಾ ಮಾಡ್ತಾ ಮತ್ತೆ ವೀಡಿಯೋ ಶುರು ಮಾಡಿದ್ದೀನಲ್ವ, ಡೈಲಿ ವ್ಲಾಗ್ಸ್ ಹಾಕ್ತಾ ಹಾಕ್ತಾ ನನಗೂ ಅಭ್ಯಾಸ ಆಗ್ತಾಯಿದ್ರೆ ಅಷ್ಟೊಂದು ಕಷ್ಟ ಅನಿಸಲ್ಲ ಮಾತಾಡೋದು. ಮೇಲೆ ಡೈಲಿ ವೀಡಿಯೋ ಹಾಕೋಕ್ಕೆ, ಡೈಲಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಆದಷ್ಟು. ನಮ್ಮ ಮನೆಯಲ್ಲಿ ಮೊದಲನೇ ವೀಡಿಯೋ ಹೆಂಗಿತ್ತು ಏನು ಕಮೆಂಟ್ ಮಾಡಿ ತಿಳಿಸಿ. ಹೋಮ್ ಟೂರ್ ಮಾಡಬೇಕಾ ಅಂತ ಕಮೆಂಟ್ ಮಾಡಿ. ದೇವರು ಬಂದಿದ್ದು ಎಲ್ಲ ಚೆನ್ನಾಗಿತ್ತು. ಇವತ್ತಿನ ವಿಡಿಯೋ ನಿಮಗೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.